ಸ್ವಪ್ರತಿಷ್ಠೆಯ ಕಾರಣದಿಂದ ಒಡನಾಡಿ ಯೂ ಟರ್ನ್ ತಗೊಳ್ತು ಅನ್ನುವ ಆರೋಪ.
ಅದು ಯಾರು ಮಾಡ್ತಿದ್ದಾರೋ ಅವ್ರಿಗೆ ಅದು ಅನ್ವಯಿಸ್ಕೊಂಡು ಹೋಗುತ್ತೆ. ಪ್ರತಿಷ್ಠೆ, ಸ್ವಪ್ರತಿಷ್ಠೆ ಇದು ಕಣ ಅಲ್ಲ. ಯಾವುದು ರಾಜಕೀಯ ಕಣ, ಉದ್ಯಮ, ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು ಮಾಡುವಂಥದ್ದು ಅಥವಾ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂಥವರು ಮಾಡಬೇಕಾದಂಥದ್ದು. ನಾವು ಮಾಡ್ತಿರುವಂಥದ್ದು ಸಮಾಜವನ್ನು ಸ ಕ್ಲೀನ್ ಮಾಡೋಕ್ಕೆ ಹೊರಟಿರುವಂತಹ ಪೌರಕಾರ್ಮಿಕರ ರೀತಿಯಲ್ಲಿ ನಾವು ಕ್ಲೀನ್ ಮಾಡ್ತಾ ಹೋಗ್ತಿರ್ತೀವಿ. ನಮಗೆ ಒಂದು ಹಂಬಲ್ನೆಸ್ ಇರುತ್ತೆ, ದೈನ್ಯವಾಗಿ ಮಾಡಬೇಕು ಈ ಕೆಲಸವನ್ನು, ಕ್ಲೀನಿಂಗ್ ಕೆಲಸವನ್ನು. ನಾವು ಯಾವ ಪ್ರತಿಷ್ಠೆ, ನನಗೆ ಪ್ರತಿಷ್ಠೆ ಅನ್ನುವಂಥದ್ದು ಕಾಡ್ತಾ ಇದ್ದರೆ ಈ ಕೆಲಸನೇ ಮಾಡೋಕ್ಕಾಗಲ್ಲ. ಆ ಪ್ರತಿಷ್ಠೆಗಳು ಬೇರೆ. ಇಲ್ಲಿ ಎಲ್ಲವನ್ನ ಬದಿಗಿಟ್ಟು, ಇವತ್ತು ಹೇಳ್ತಾ ಇರೋದಲ್ಲ, ಎಲ್ಲವನ್ನ ಬದಿಗಿಟ್ಟು ಯಾರನ್ನೂ ಕೇಳದೇನೆ ನಾವು ಈ ಒಂದು ಅನುಭೂತಿಯೊಡನೆ ಈ ಒಂದು ಹೋರಾಟದಲ್ಲಿ ಧುಮುಕಿದವರು. ಇಲ್ಲಿಂದ ನಾನು ಪಡಿಬೇಕಾದಂಥದ್ದು ಏನೂ ಇಲ್ಲ, ಪಡೆದ್ರೆ ನಾನಂತ ಕೆಟ್ಟವನಾಗಿರ್ತೇನೆ. ಇಲ್ಲಿ ನಾವು ಪಡೆಯುವಂಥದ್ದಲ್ಲ, ಕೊಡುವಂಥದ್ದು ಅಷ್ಟೇ ಇಲ್ಲಿ. ಇಲ್ಲದಿದ್ದರೆ ಏನಾಗುತ್ತೆ? ನಾನು ನಿಮಗೆ ಹೇಳಿದ್ದೆ ಒಂದು ಸಲ, ಯಾವುದು ಶವ ಸಂಸ್ಕಾರದ ಚಿತೆಯಲ್ಲಿ ಬೀಡಿ ಸೇದ್ಕತ್ತಾರಲ್ಲ, ಅವ್ರಿಗೂ ನಮಗೂ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇರೋದಿಲ್ಲ. ಅಥವಾ ಈ ಹೆಣ ಬೀಳ್ತಾ ಇದ್ದರೆ, ಯಾವುದೋ ಸಾಯ್ತಾ ಇದ್ದರೆ ಮೇಲ್ಗಡೆ ಹದ್ದುಗಳು ಹಾರಾಡ್ತಿರ್ತಾವಲ್ಲ, ಅವಕ್ಕೂ ನಮಗೂ ಏನು ವ್ಯತ್ಯಾಸ ಬರುತ್ತೆ ಹೇಳಿ? ನಾವು ಜೀವ ಉಳಿಸ್ಲಿಕ್ಕೋಸ್ಕರ ಈ ಒಂದು ಹೋರಾಟದಲ್ಲಿ ಧುಮುಕ್ತೀವಿ. ಇದು ಸೌಜನ್ಯಳ ಹೋರಾಟ ಆಗ್ಬೋದು ಅಥವಾ ಚಿತ್ರದುರ್ಗದ ಹೋರಾಟ ಆಗ್ಬೋದು, ಅಂಥದ್ದು ನೂರ ಒಂದು ಹೋರಾಟಗಳಿದ್ದಾವೆ ನಮ್ಮ ಮುಂದೆ. ಎಲ್ಲ ಹೋರಾಟಗಳಲ್ಲೂ ಕೂಡ ನಮ್ಮ ಹಿತಾಸಕ್ತಿ ದೊಡ್ಡ ಝೀರೋ, ದೊಡ್ಡ ಝೀರೋ. ಜನ ನಮ್ಮನ್ನ ಮೇಲಕ್ಕೆ ತೊಗೊಂಡು ಹೋಗ್ತಿರ್ಬೋದು, ಕೆಳಗೆ ಹಾಕ್ತಿರ್ಬೋದು, ನನ್ನನ್ನಂತೂ ಅದು ಬಾಧಿಸಲ್ಲ. ನಾವು ಸರಳಾತಿ ಸರಳವಾಗಿ ನೆಲದ ಮೇಲೆ ಓಡಾಡುವಂತಹ ಜೀವಿಗಳಷ್ಟೇ. ಪ್ರತಿಷ್ಠೆ ಇಟ್ಕೊಂಡು ಏರೋಪ್ಲೇನಲ್ಲಿ ಯಾವಾಗಲೂ ಓಡಾಡುವಂಥದ್ದಿಲ್ಲ.
ಯಾವುದೋ ಪ್ರಭಾವ ಅಥವಾ ಆಮಿಷಕ್ಕೆ ಒಳಗಾಗಿಲ್ಲ.
ಯಾಕೆ ಆಗ್ಬೇಕು ಹೇಳಿ? ಯಾಕೆ ಆಗಬೇಕಾಗಿದೆ? ಒಂದು ಸುಂದರವಾದ ಬದುಕಿದ್ದಾಗ ಅದನ್ನು ಹಾಳು ಮಾಡಬೇಕೇನೋ? ಸುಂದರವಾದ ನಾವು ಗಳಿಸಿರುವಂಥದ್ದು ಮೂವತ್ತೈದು ವರ್ಷಗಳಲ್ಲಿ ಸುಂದರವಾದಂಥ ವ್ಯಕ್ತಿತ್ವಗಳನ್ನು, ನಮ್ಮನ್ನು ಪ್ರೀತಿ ಮಾಡುವಂತಹ ಮನಸ್ಸುಗಳನ್ನಷ್ಟೇ ನಾವು ಗಳಿಸ್ತಾ ಬಂದಿರುವಂಥದ್ದು. ಅದನ್ನು ಕಳ್ಕೊಂಡ್ರೆ ಏನಿದೆ ಹೇಳಿ ಜೀವನದಲ್ಲಿ? ನಮ್ಗೆ ಏನು ಆಗಬೇಕಾಗಿದೆ ಹೇಳಿ? ಏನು ಕಡಿಮೆ ಇದೆ ಹೇಳಿ ನಮ್ಮ ಬದುಕಲ್ಲಿ? ನಮಗೊಂದು ಹಿನ್ನೆಲೆ ಇದೆ, ಒಂದು ಸಾಮಾಜಿಕ ಆರ್ಥಿಕವಾದ ಹಿನ್ನೆಲೆ ಇದೆ.
ಮೂರೊತ್ತು ಊಟ ಮಾಡೋಷ್ಟು ಕೆಪಾಸಿಟಿ ಏನು ನಮ್ಮ ದೇಹಕ್ಕಿದೆ, ಅದನ್ನು ಕಳ್ಕೊಂಡು ರೋಗಿಗಳಾಗಿ ಬದುಕಬೇಕೇನ್ರಿ? ಏನು ಮಾಡಬೇಕಾಗಿದೆ ಹೇಳಿ? ಸಾವಿರ ವರ್ಷ ಬದುಕಬೇಕಾಗಿದೆಯಾ? ಬದುಕ್ತಾರ? ಇನ್ನೊಂದು ಹತ್ತು ಹದಿನೈದು ವರ್ಷ ಬದುಕಲಿಕ್ಕೆ ಯಾಕೆ ಈ ಸರ್ಕಸ್ಗಳು ಮಾಡ್ಬೇಕು ಹೇಳಿ? ಸಾಧ್ಯವಾದರೆ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿ ಒಂದಿಷ್ಟು ನ್ಯಾಯವನ್ನು ಕೊಡಿಸಿ ಸಮಾಧಾನದಲ್ಲಿ ಹೊರಡಬೇಕು. ನಾವು ನಮ್ಮ ಪ್ರಯಾಣ ಮುಗಿಸ್ಬೇಕು. ಇದು ಫಿಲಾಸಫಿ ಹೇಳ್ತಾ ಇದ್ದೀನಿ ಅಂತಲ್ಲ, ನಮ್ಗೆ ಯಾವುದು ಕೊರತೆ ಏನಿಲ್ಲ. ನಾವು ಯಾರ ಜೊತೆಲೂ ಕೂಡ ಕಂಪ್ಯಾರಿಸನಲ್ಲಿ ಬದುಕಬೇಕಾದ ಅವಶ್ಯಕತೆ ನನಗಂತೂ ಕಾಣಲ್ಲ. ಕಾಂಪೀಟ್ ಮಾಡಬೇಕಾದಂಥದ್ದು ನನಗಂ ನಮಗಂತೂ ಇಲ್ಲ. ಇದೇ ಎಲ್ಲ ಅವಶ್ಯಕತೆಗಳು ಇದ್ದಾವೆ. ಹಂಗಂತ ಹೇಳ್ಬಿಟ್ಟು ನಾವು ನೀತಿ, ನಿಯಮ, ತತ್ವ, ಸಿದ್ಧಾಂತ, ಧರ್ಮ ಎಲ್ಲವನ್ನ ಹರಾಜಿಗೆ ಹಾಕ್ಬಿಟ್ಟು ಹೋಗ್ತಾರೇನ್ರಿ? ಅಥವಾ ಯಾರನ್ನೂ ಡಿಸಪಾಯಿಂಟ್ ಮಾಡಿಕೊಂಡು ಎಲ್ಲ ಹೋಗಿ ರಾಜಿ ಮಾಡ್ಕೊಂಡು ಬದುಕ್ತಾರೇನ್ರಿ? ಅವಕ್ಕೂ ಏಸಿಗೆ ಕೆಲವೊಂದು ಪ್ರಾಣಿಗಳನ್ನು ಮೇಯುವಂಥ ಪ್ರಾಣಿಗಳಿಗೂ ವ್ಯತ್ಯಾಸ ಏನಿದೆ? ಕ್ರೂರವಾದಂಥ ಜಂತುಗಳಿಗೂ ಮನುಷ್ಯನಿಗೂ ವ್ಯತ್ಯಾಸ ಏನಿದೆ? ಯೋಚನೆ ಮಾಡುವಂಥದ್ದು ಮತ್ತು ಆ ಎದೆಯಲ್ಲಿರುವಂತಹ ಮೃದು ಭಾವನೆಗಳಿಂದಲೇ ನಾವು ಮನುಷ್ಯ ಅನ್ನಿಸ್ಕೊಂಡಿರೋದು. ಇವು ಎರಡೂ ಇಲ್ಲ, ಕೆಲಸ ಮಾಡಲ್ಲ ಅಂತಂದರೆ, ಲಿಂಕೇ ಇಲ್ಲ ಅಂತಂದರೆ ನಾವು ಎಲ್ಲಿ ಮನುಷ್ಯರಾಗಿರ್ತೀವಿ? ಹಾಗಾಗಿ ಯಾವುದೇ ರೀತಿಯಾದಂತಹ ಆಮಿಷಗಳಾಗಲಿ, ಭಯ ಆಗಲಿ ನಮ್ಮನ್ನು ಬಾಧಿಸಲ್ಲ. ನಾವು ನಾಳೆಗೂ ಕೂಡ ಸೌಜನ್ಯಳ ಹೋರಾಟಕ್ಕೆ ಬದ್ಧರಾಗಿದ್ದೇವೆ.
ಸರ್ ಈಗ
ಹೇಗೆ ಮ ಮುಂದಕ್ಕೆ ಹೋಗಿ ತಗೊಂಡೋಗೋದು ಹೇಗೆ ಅಂತ ಅಷ್ಟೇ ಚಿಂತೆ ಮಾಡ್ತಾ ಇರ್ತೀನಿ. ಇವ್ರು ಬರಲೇ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗತ್ತೆ ಅನ್ನುವಂಥದ್ದು ಇದೆ. ಹಂಗಂತೇಳ್ಬಿಟ್ಟು ನಾವೇ ಹೋಗಿ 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 ತುಂಬ ಕನ್ವಿನ್ಸ್ ಮಾಡ್ತಾ ಕೂತ್ರೆ ಅವ್ರಿಗೂ ಒಂದು ತಲೆ ಒಳಗಡೆ ಇವ್ರು ಯಾಕೆ ಇಷ್ಟೊಂದು ತಲೆ ನಮ್ಮ ಹಿಂದೆ ಬಿದ್ದಿದ್ದಾರೆ ಅಂತ ಅನ್ಸ್ಕೊಂಬಿಟ್ರೆ ಇದು ಆಗುತ್ತೆ ಸುಮಾರು ಸಲ. ಯಾಕೆಂದರೆ ಅವ್ರ ಎಕ್ಸ್ಪೀರಿಯನ್ಸ್ಗಳು ಬೇರೆ ಬೇರೆ ಇರ್ತವೆ, ಇವ್ರದ್ದೇನೋ ಇದೆಯೇನೋ ಅಂತ. ಅಂಥದ್ದೇನೂ ಇಲ್ಲ. ಇವತ್ತಿಗೂ ಹೇಳ್ತಾ ಇದ್ದೀವಿ, ಈ ಒಂದು ಹೋರಾಟಕ್ಕೆ ನಮಗೆ ನಮ್ಮ ಸ್ನೇಹಿತರು ಇಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಆದಾಗ ಕೆಲವು ಏಳು ಎಂಟು ಹತ್ತು ಸಾವಿರ ರೂಪಾಯಿ ಅಷ್ಟು ಕಲೆಕ್ಟ್ ಮಾಡಿ ಕೊಟ್ಟಿದ್ದು ಬಿಟ್ಟರೆ ನಾವು ಇದುವರೆಗೂ ಈ ಒಂದು ಹೋರಾಟದಲ್ಲಿ ಬೇರೆ ಯಾರಿಂದಲೂ ಹಣವನ್ನು ಪಡೆಯುವಂಥದ್ದಾಗಲಿ, ಅದು ಸರ್ಕಾರ ಆಗ್ಬೋದು, ಸರ್ಕಾರೇತರ ಸಂಸ್ಥೆಗಳಾಗ್ಬೋದು. ಜನ ಹೇಳ್ತಾರಲ್ಲ ಏನೋ ಫಾರಿನ್ ಫಂಡು ಅವು ಇವು ಅಂತ, ಅವುಗಳನ್ನ ಯಾವುದನ್ನು ಕೂಡ ಇಲ್ಲಿ ಗಳಿಸುವಂಥದ್ದಿಲ್ಲ, ತಗೊಳ್ಳೋದು ಇಲ್ಲ. ಇದು ನಮ್ಮ ನಮ್ಮ ನಿಲುವಾಗಿತ್ತು, ಇದು ನಮ್ಮ ಪ್ಯಾಷನ್ ಆಗಿತ್ತು. ಹಾಗಾಗಿ ಈ ಕೆಲಸಕ್ಕೆ ನಮ್ಮ ವಕೀಲರುಗಳು ಕೂಡ ಫ್ರೀಯಾಗಿ ಕೆಲಸ ಮಾಡಿರ್ತಾರೆ, ನಾವು ಫ್ರೀಯಾಗಿ ಕೆಲಸ ಮಾಡಿರ್ತೀವಿ. ನಮ್ಮದೊಂದು ಸಂಸ್ಥೆ ಅಂತಿರುತ್ತೆ, ಆ ಸಂಸ್ಥೆಯಲ್ಲಿದ್ದಂತಹ ಒಂದಿಷ್ಟು ಸಂಪನ್ಮೂಲವನ್ನು ಈ ಒಂದು ಹೋರಾಟಕ್ಕೆ ನಾವು ವಿನಿಯೋಗ ಮಾಡಿದ್ದಿದೆ ಬಿಟ್ಟರೆ ಇದಕ್ಕೋಸ್ಕರನೇ ನಾವು ಯಾವುದೇ ರೀತಿಯ ಹಣವನ್ನು ಬಯಸೋದು ಮಾಡಲಿಲ್ಲ, ತಗೊಳ್ಳೋದು ಇಲ್ಲ. ಇದು ನಾನು ಸ್ಪಷ್ಟವಾಗಿ ನಿಮ್ಗೆ ಮುಟ್ಟಿಸ್ತಾ ಇದ್ದೀನಿ ಜನಕ್ಕೆ.
ಸರ್, ಈಗ ನೋಡುಗರು ಪ್ರತಿಕ್ರಿಯೆಯನ್ನು ಕೊಟ್ಟಿರೋರಲ್ಲಿ ಶೇಕಡ ತೊಂಬತ್ತೈದರಕ್ಕೂ ಹೆಚ್ಚು ಜನ ಒಡನಾಡಿ ಸೌಜನ್ಯ ಹೋರಾಟಕ್ಕೆ ಬಂದ ಮೇಲೆ ನಮಗೇನೋ ಒಂದು ರೀತಿ ಹೋಪ್ ಇತ್ತು, ನಂಬಿಕೆ ಇತ್ತು, ಆದರೆ ಈಗ ಮಾತಾಡದೇ ಇರೋದನ್ನು ನೋಡಿದ್ರೆ ನಮಗೊಂಥರ ನಿರಾಸೆ ಆಗಿದೆ, ದಯವಿಟ್ಟು ನೀವು ಮತ್ತೆ ವಾಪಸ್ ಬನ್ನಿ, ಹೋರಾಟ ಮುಂದುವರಿಸಿ, ಸೌಜನ್ಯಗೆ ನ್ಯಾಯ ಕೊಡಿಸಿ ಅನ್ನುವಂಥ ಕಾಮೆಂಟ್ಗಳನ್ನೇ ಮಾಡ್ತಾಯಿದ್ದಾರೆ. ಅಂಥವರ ಬಗ್ಗೆ ನಿಮ್ಮ ಮಾತು?
ಅಲ್ಲ, ಅವರ ಭಾವನೆಗೆ, ಅವ್ರು ನಮ್ಮ ಮೇಲೆ ಇಟ್ಟಿರುವಂಥ ನಂಬಿಕೆಗೆ ನಾವು ಚಿರಋಣಿಗಳಾಗಿದ್ದೀವಿ. ತುಂಬ ದೊಡ್ಡ ಮಾತದು. ನಮ್ಮಿಂದನೇ ಏನೋ ಬದಲಾವಣೆಗಳಾಗುತ್ತೆ ಅಂತ ಹೇಳಿದ್ರೆ ಅದು ತುಂಬ ದೊಡ್ಡ ಮಾತದು. ನಮ್ಮ ಅದಕ್ಕೆ ಲಾಯಕ್ಕಾಗಿದ್ದೀವ ಅಂತ ಹೇಳೋದು ನನಗೆ ಗೊತ್ತಿಲ್ಲ. ನಮ್ಮಿಂದ ಏನೇನು ಆಗಿದೆಯೋ ಏನು ಆಗಲಿಲ್ವೋ ಅದು ನನಗೆ ಬೇಡ. ಆದರೆ ನಮ್ಮ ಕಾಂಟ್ರಿಬ್ಯೂಷನ್ನು ಖಂಡಿತವಾಗಲೂ ನಿಷ್ಕಲ್ಮಶವಾಗಿ ಇರ್ತಿತ್ತು, ಮುಂದೆನೂ ಇರುತ್ತೆ. ಆದರೆ ಕಾನೂನಿನ ವಿಚಾರವನ್ನಷ್ಟೇ ನಾನು ಮಾತಾಡ್ತೀನಿ. ಕಾನೂನಿನ ವಿಚಾರ, ಆ ಮಗು, ಆ ಒಂದು ಹೆಣ್ಮಗು ಅದು ಯಾರಾದರೂ ಆಗಿರಲಿ, ಆ ಆ ಸ್ಥಳದಲ್ಲಿ ಅವತ್ತು ಸೌಜನ್ಯ ಇದ್ಲು, ಆ ಸೌಜನ್ಯಳ ಬದಲು ಸಾಯಿರಬಾನು ಇದ್ರೂ ಅಷ್ಟೇ, ಅಥವಾ ಇನ್ನು ಯಾವುದೋ ಒಂದು ಹೆಣ್ಣುಮಗಳು ಇದ್ದಿದ್ರೂ ಅಷ್ಟೇ. ನಾವು ನಮ್ಮ ನಿಲುವು ಇಷ್ಟೇ, ಆ ಮಗುವಿಗೆ ನ್ಯಾಯವನ್ನು ಒದಗಿಸುವಂಥದ್ದು, ಅದರ ಮೂಲ ಹುಡುಕಿಕೊಂಡು ಹೋಗುವಂಥದ್ದು ನಮಗೇನೂ ಇಲ್ಲ. ಅದೇ ಕಾರಣಕ್ಕೆ ಇವತ್ತು ಸೌಜನ್ಯ, ನಾಳೆ ಸಾಯಿರಾಬಾನು, ಮತ್ತೊಂದು ಕಡೆ ಇನ್ಯಾವುದೋ ಒಂದು ಕ್ರಿಶ್ಚಿಯನ್ ಹುಡುಗಿ, ಇನ್ನೊಂದು ಕಡೆ ಜೈನರ ಹುಡುಗಿ, ಇನ್ನೊಂದು ಕಡೆ ಟಿಬೇಟಿಯನ್ ಹೆಣ್ಮಗು, ನಿರಾಶ್ರಿತರ ಹೆಣ್ಮಗಳು, ಇನ್ಯಾವುದೋ ಒಂದು ಓದ್ಲಿಕ್ಕೆ ಬಂದಿರುವ ಆಫ್ರಿಕಾದ ಯಾವುದೋ ಒಂದು ಹೆಣ್ಣುಮಗು ಆಗ್ಬೋದು. ಆಗಬಾರ್ದು ಅಂತ ಹೇಳುವಂಥದ್ದು ನಮ್ಮ ಕನಸು. ಆಗ್ಬೋದು. ಆವಾಗ ಅವಳ ಪರವಾಗಿ ನಾವು ನಿಂತ್ಕೋಬಾರ್ದಾ? ಎಲ್ಲರೂ ಒಗ್ಗಟ್ಟಾಗಬೇಕು ಅಂತ ಹೇಳೋದು ಅದೇ ಕಾರಣಕ್ಕೆ. ನೋವು ನೋವೇ, ಮಗು ಮಗುನೇ, ಜೀವ ಜೀವವೇ, ರಕ್ತ ರಕ್ತವೇ, ಎಲ್ಲರ ಕಣ್ಣಲ್ಲಿ ಬರುವಂಥದ್ದು ಅಳುವೆ. ಹಾಗಾಗಿ ಎಲ್ಲರೂ ಒಟ್ಟು ಸೇರಬೇಕು ಅನ್ನುವಂಥದ್ದು ನಮ್ಮ ಪರಿಕಲ್ಪನೆ.
ಅದೇ ಈ.
ಇದು ಆಗಬೇಕಾಗಿದೆ. ಮೂಲವಾಗಿ ನಾನು ನಮಗೆ ಪ್ರಶ್ನೆ ಮಾಡಿದಂಥ ಸಹೃದಯರಿಗೆ ಕೇಳುವಂಥದ್ದು, ನೊಂದವರು ಬರಲಿಲ್ಲ ಮುಂದೆ ಅಂತಂದರೆ ನಾವು ಯಾರಿಗೋಸ್ಕರ ನ್ಯಾಯವನ್ನು ಒದಗಿಸೋದು? ನಮಗೋಸ್ಕರನಾ? ನಮಗಲ್ಲ. ನೊಂದವರಿಗೆ ನ್ಯಾಯ ಒದಗಿಸ್ಲಿಕ್ಕೆ ನಾವು ಕೋರ್ಟಿಗೆ ಹೋಗಬೇಕು. ಅವ್ರು ಬರಲಿಲ್ಲ ಅಂತಂದರೆ ನಾವೇನು ಮಾಡಲಿಕ್ಕಾಗತ್ತೆ? ಅವ್ರು ಬರುವ ಹಾಗೆ ಮಾಡಿ ನೀವೆಲ್ಲರೂ ಸೇರಿ ಅನ್ನುವಂಥದ್ದು ಅಷ್ಟೇ ನನ್ನ ಪ್ರಾರ್ಥನೆ.